ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ತುಂಬಾ ಮಿಸ್ ಮಾಡ್ಕೋತಾ ಇದ್ದೀರಾ, ಎಲ್ಲರೂ ಕೂಡ ಕಮೆಂಟ್ ಹಾಕ್ತಾ ಇದ್ದೀರಾ, ಯಾಕ್ರಿ ಸಿಸ್ಟರ್ ವಿಡಿಯೋನ ಶೇರ್ ಮಾಡ್ಕೋತಾ ಇಲ್ಲ ಅಂತೇಳಿ. ಅನಿವಾರ್ಯ ಕಾರಣಗಳಿಂದ ಹಾಗೆ ಸ್ವಲ್ಪ ನನ್ನ ಮೊಬೈಲ್ ಪ್ರಾಬ್ಲಮ್ನಿಂದ ಕೂಡ ನನಗೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ ಫ್ರೆಂಡ್ಸ. ಆಲ್ರೆಡಿ ಈಗ 1.5 ತಿಂಗಳು ಆಗ್ತಾ ಬಂತು ಅಂತ ಅನಿಸುತ್ತೆ, 1.5 ತಿಂಗಳಾಯಿತು ನಾನು ಯಾವುದೇ ರೀತಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಈ ಲಾಗ್ ಕೂಡ ಮೇ 2ನೇ ತಾರೀಕು ನನ್ನ SLC friend ಮದುವೆಗೆ ಹೋಗಿರುವಂಥ ಲಾಗ್ ಆಗಿರುತ್ತೆ ರೀ ಫ್ರೆಂಡ್ಸ. ಇದು ಮತ್ತೆ ನಾನು ಜೂನ್ 2ನೇ ತಾರೀಕು ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮೊದಲನೇ ತಿಂಗಳದ ಆ್ಯನಿವರ್ಸರಿ ಬಂತು ಬ್ರದರ್ದು. ಈಗಾದರೆ ಈ ವಿಡಿಯೋನ ಶೇರ್ ಮಾಡ್ಕೋಬೇಕು. ಎಷ್ಟು ದಿನ ಇದು ಎಷ್ಟಾಗುತ್ತೋ ಅಷ್ಟನ್ನಾದರೂ ನಾನು ವಾಯ್ಸ್ ಕೊಟ್ಟು ಆ ವಿಡಿಯೋನ ಇವತ್ತಾದರೂ ಅಪ್ಲೋಡ್ ಮಾಡ್ಬೇಕಂಥೇಳಿ ಈ ವಿಡಿಯೋನ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾಕಂದರೆ ಮೊದಲೇ ಹೇಳಿದಾಗೆ ಸ್ವಲ್ಪ ನನ್ನ ಮೊಬೈಲ್ ಸ್ಟೋರೇಜು ಹಾಗೆ ನನ್ನ ಮೊಬೈಲ್ ಪ್ರಾಬ್ಲಮ್ ಇರೋ ಕಾರಣ ನನಗೆ ವಿಡಿಯೋನ ವಾಯ್ಸ್ ಕೊಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತಾದರೂ ಇದಕ್ಕೆ ಸ್ವಲ್ಪನಾದರೂ ಸ್ವಲ್ಪ ಸ್ವಲ್ಪ ಸ್ಟೋರೇಜ್ ವಿಡಿಯೋ ಅದ, ಅಷ್ಟೊಂದು ಜಾಸ್ತಿ ಲೆಂತಿ ವಿಡಿಯೋ ಇಲ್ಲ. ಇದನ್ನಾದರೂ ಇವತ್ತಾದರೂ ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಈ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಿಮ್ಮೆಲ್ಲ ಕಮೆಂಟ್ ನೋಡಿ ಕೂಡ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನಾನು ಕೂಡ ನಿಮ್ಮನ್ನು ಅಷ್ಟೇ ಮಿಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನು ಮುಂದೆ ಲಾಗ್ಗಳು ಬರ್ತಾ ಇರ್ತವೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. 2006 2007ನೇ ಇಸ್ವಿ ಒಳಗೆ ನಮ್ಮದು SLC ಅನ್ನೋದು ಮುಗ್ದಿದ್ರಿ ಫ್ರೆಂಡ್ಸ. ಈಗ ಎಲ್ಲರೂ ಕೂಡ ಅವರವ್ರ ಲೈಫಲ್ಲಿ ಬ್ಯುಸಿಯಾಗಿದ್ದಾರೆ, ಅವ್ರವ್ರ ಫ್ಯಾಮ್ಲಿ ಒಳಗೆ ಬ್ಯುಸಿ ಆಗ್ಯಾರ, ಅವ್ರವ್ರ ಜಾಬ್ನೊಳಗೆ ಬ್ಯುಸಿ ಆಗ್ಯಾರ. ಅಂದರೂ ಕೂಡ ಇವತ್ತಿನ ದಿನ ನಮ್ಮ SLC friend brother ಜಪಾನ್ದೊಳಗೆ ಕೆಲಸ ಮಾಡ್ತಾರೆ ಫ್ರೆಂಡ್ಸ. ನಮ್ಮ ದೇಶನ ಬಿಟ್ಟು ಬೇರೆ ದೇಶದೊಳಗೆ ವರ್ಕ್ನ ಮಾಡ್ತಾಯಿದ್ದಾರೆ. ಅಂದರೂ ಕೂಡ ಒಂದು ನಮ್ಮದು SLC group ಇರೋ ಕಾರಣ ಎಲ್ಲ ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ನಮ್ಮನ್ನು ಮದುವೆಗೆ ಇನ್ವೈಟ್ ಮಾಡಿದರು. ನಾವು ಕೂಡ ನಮ್ಮ ಫ್ಯಾಮ್ಲಿನ ಬಿಟ್ಟು ನಮ್ಮ ಟೈಮ್ನ ಮಾಡಿಕೊಂಡು ಇವತ್ತು ಬ್ರದರ್ ಮನೆಗೆ ಸಾರಿ ಬ್ರದರ್ ಮದುವೆಗೆ ಅಟೆಂಡ್ ಆಗಿದ್ದೀವಿ ರೀ ಫ್ರೆಂಡ್ಸ. ತುಂಬಾ ಖುಷಿ ಆಗ್ತದೆ. ನೀವು ಕೂಡ ನಿಮ್ಮ SLC group ಅನ್ನೋದು ಎಷ್ಟು ಮುಖ್ಯ ಆದಂತ ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಕಾಲೇಜ್ ಕಲ್ತಿರ್ಬೋದು, ಡಿಗ್ರಿ ಕಲ್ತಿರ್ಬೋದು, ಡಬಲ್ ಡಿಗ್ರಿ ಕಲ್ತಿರ್ಬೋದು, ಜಾಬ್ ಮಾಡ್ತಾ ಇರ್ಬೋದು, ಎಷ್ಟೇ ಜನ ಫ್ರೆಂಡ್ಸ್ ಇದ್ದರೂ ಕೂಡ ಈ ಹೈಸ್ಕೂಲ್ ಫ್ರೆಂಡ್ಸ್ ಅನ್ನೋದು ತುಂಬಾ ಮೆಮೊರಿಬಲ್ ಫ್ರೆಂಡ್ಸ್ ಆಗಿರ್ತಾರೆ. ಅಷ್ಟೇ ಮೆಮೊರಿಬಲ್ ದಿನಗಳಾಗಿರ್ತಾವೆ ಹೈಸ್ಕೂಲ್ ಅನ್ನೋದು. ನನ್ನ ಲೈಫಲ್ಲಂತೂ ನಾನು ಮೇನ್ ಇಂಪಾರ್ಟೆಂಟ್ ಕೊಡೋದೇ ನನ್ನ ಫ್ರೆಂಡ್ಸಿಗೆ, ಆನಂತರ ನನ್ನ ಪೇರೆಂಟ್ಸಿಗೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನನ್ನ ಫ್ರೆಂಡ್ಸ್ ಜೊತೆ ಎಲ್ಲರೂ ಸೇರಿ ಮದುಮಗನ ಜೊತೆ ಮಾತಾಡಬೇಕು, ಸ್ವಲ್ಪ ಹೊತ್ತು ನಮ್ಮ ಮಾತುಗಳನ್ನು ಆಡ್ಬೇಕಂತೇಳಿ ತುಂಬ ಹೊತ್ತು ವೇಟ್ ಮಾಡಿಕೊಂಡು 2ರಿಂದ 3 ಗಂಟೆ ತನಕ ಕೂಡ ನಾವು ಸ್ಟೇಜಿಂದ ಕೆಳಗಡೆನೇ ಕೂತ್ಕೊಂಡು 3 ಗಂಟೆಗೆ ಸ್ಟೇಜ್ ಮೇಲೆ ಹೋಗಿ ಎಲ್ಲ ಹುಡುಗರು ಅಥವಾ ಹುಡುಗಿಯರೆಲ್ಲರೂ ಸೇರಿ ಒಂದು ಕೇಕ್ನ ಕಟಿಂಗ್ನ ಮಾಡಿಸಿ ಈ ದಿನವನ್ನು ಹಾಗೆ ಈ ಡೇನ ಎಂಜಾಯ್ ಮಾಡಿದೆವು ಫ್ರೆಂಡ್ಸ.
ತುಂಬಾ ಖುಷಿ ಆಗ್ತಾಯಿದೆ. ಏನು ಮಾತಾಡಬೇಕು ಅನ್ನೋದನ್ನು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಈ ವಿಡಿಯೋ ಇವತ್ತಾದರೂ ಮೊದಲನೇ ಆ್ಯನಿವರ್ಸರಿ, ಮೊದಲನೇ ತಿಂಗಳದ ಆ್ಯನಿವರ್ಸರಿಗೆ ಅಪ್ಲೋಡ್ ಮಾಡಬೇಕು, ಬ್ರದರ್ಗೆ ಈ ವಿಡಿಯೋದಲ್ಲಾದರೂ ವಿಶ್ ಮಾಡಬೇಕು ಅಂಥೇಳಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ರೀ. ಮೊದಲನೇ ತಿಂಗಳದ ಆ್ಯನಿವರ್ಸರಿ ಬ್ರದರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ. ಆಲ್ರೆಡಿ ನೀವು ಜರ್ಮನಿಗೆ, ಸಾರಿ, ಹಾಂ, ಜರ್ಮನಿಗೆ ಜಪಾನಿಗೆ ಹೋಗಿ, ಸಾರಿ, ಜರ್ಮನಿ ಜಪಾನ್ ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಆದರೂ ಕೂಡ ಅವ್ರು ಇರೋದು ಜಪಾನಲ್ಲಿ. ಜಪಾನಿಗೆ ಹೋಗಿ ಆಲ್ರೆಡಿ ಹತ್ತತ್ರ ಒಂದು ತಿಂಗಳು ಆಗ್ತಾ ಬಂತು. ನಿಮ್ಮ ಜೀವನ ಸುಖಕರವಾಗಿರಲಿ. ಆದಷ್ಟು ಬೇಗ ಇಂಡಿಯಾಗೆ ವಾಪಸ್ ರಿಟರ್ನ್ ನಿಮ್ಮ ಜಾಬ್ನ ತಗೊಂಡು ಈ ಕಡೆ ಇಂಡಿಯಾಗೆ ಬನ್ನಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ಎಲ್ಲರೂ ಸೇರಿ ಕೇಕ್ನ ಕಟಿಂಗ್ ಮಾಡಿಸಿ ಅಷ್ಟೇ ನಾ ಫೋಟೋ ಶೂಟ್ಗಳನ್ನ ಮಾಡಿಕೊಂಡು ಸ್ವಲ್ಪ ಹೊತ್ತು ಬ್ರದರ್ ಜೊತೆ ಮಾತಾಡಿ ಖುಷಿಯಾಗಿದ್ದೇವೆ ರೀ ಫ್ರೆಂಡ್ಸ್. ಅದು ಸ್ನೇಹ ಅನ್ನೋದು ತುಂಬಾ ಇಂಪಾರ್ಟೆಂಟ್, ಇಂಪಾರ್ಟೆಂಟ್, ಇಂಪಾರ್ಟೆಂಟ್. ನನಗಂತೂ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಸಾಕಷ್ಟು ಜನ ನನ್ನ ಫ್ರೆಂಡ್ಸ್ ಕಮೆಂಟ್ ಹಾಕ್ತಾಯಿದ್ರೆ, ಏನಮ್ಮ ಯೂಟ್ಯೂಬ್ನ ವಿಡಿಯೋ ಮಾಡ್ಕೊಂಡಿದೀಯಾ, ಮದುವೆಯಲ್ಲಿ ಯಾವಾಗ ಅಪ್ಲೋಡ್ ಮಾಡ್ತೀಯಾ, ನಾವು ನಿನ್ನ ವಿಡಿಯೋಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಕಮೆಂಟ್ ಹಾಕ್ತಾಯಿದ್ದಾರೆ ಫ್ರೆಂಡ್ಸ. ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಫ್ರೆಂಡ್ಸ್ ಕೂಡ ಮಾತಾಡಿದ್ದಾರೆ, ಕೇಳಿ ಫ್ರೆಂಡ್ಸ್.
ಹಾಯ್ ಮಾಡಿ.
ಇಲ್ಲ, ಈಗ ಸೌಂಡ್ ಅದ, ಈಗ
Hi,
ತುಂಬಾ ಚೆನ್ನಾಗಿದೆ friends meet.
I am very happy to meet all new friends.
Enjoy the day.
Cut ಮಾಡಿದ್ ಬೇಡ.
ಯಾಕ ಕಟ್ ಮಾಡ್ಬೇಕು?
ಆಕಿ ಮಾತಾಡ್ತಾಳಿ, ಕಟ್ ಮಾಡು ಒಂದ್ಸಲ. ಏನಂತ
ನಾವು SLC friend. ನನ್ನ ಫ್ರೆಂಡ್ ಯೂಟ್ಯೂಬ್ ಚಾನಲ್ ಮಾಡ್ಲತ್ತಾಳ, ವಿಡಿಯೋ ಮಾಡ್ಲತ್ತಾಳ.
ಹಲೋ ಹಲೋ, 18 ವರ್ಷ ಮೇಲೆ ಎಲ್ಲ.
18 ಅಲ್ಲ, 19 ವರ್ಷ. 19 ವರ್ಷ. ಈಗ ಮೇಡಮ್ ಟೀಚಿಂಗ್ ಮೇಡಮ್ ಮಾಡ್ತಿರ್ತಾಳ.
ಹೇಳ, ಒಬ್ರು ಹೇಳ್ರಿ ಯಾರಾದ್ರೂ ನೆಕ್ಸ್ಟ್.
ಈಕಿ ಬರೇ ನಗ್ತಾಳಲ್ಲ ಈಕಿ. ಬರೇ ನಗ್ತಾಳ.
ಅಲ್ಲೇ.
ಏ, ಯಾಕೆ ನಗ್ಲತ್ತಿ ಹೇಳು, ರೀಸನ್ ಕೊಟ್ಟು ನಗು.
ಹೇಳಿ ಹೇಳಿ.
ಆಕಿ ಹೊಸದ್ ಮಾಡ್ತಾಳೆ ನೋಡಿದ್ರೆ ಹೊಸ ಹೊಸದ್ ನೋಡ್ತಾರೆ.
ಹಾ, ಹೇಳ.
ಇವಳು ರಾಯಚೂರಲ್ಲಿ, ಇವಳು ಬೆಂಗಳೂರಲ್ಲಿ, ನಾನು ಗುಲ್ಬರ್ಗದಲ್ಲಿ, ಇವಳು ಪುಣಾದಲ್ಲಿ.
ಪುಣಾದಲ್ಲಿ. ನಾ Pune Kannada vlogs.
ಒಟ್ಟಿಗೆ ಸೇರಿದ್ದೀವಿ, ತುಂಬಾ ಖುಷಿ ಆಯ್ತು.
ಬಹಳ ವರ್ಷದ ನಂತರ.
ನೀವು ಯಾಕೆ
ಏ, ಹೇಳಿ, ಮಾತಾಡಿ. ಅದು ಎಲ್ಲ ಬರೇ ವಿಡಿಯೋದ ಬಜ್ಜಿ ಜೊತೆ ಮಾಡತ್ತೀವಿ. ಊಟ ಚೆನ್ನಾಗಿದೆ.
ಇವತ್ತೆಲ್ಲ ಗಂಡ ಮಕ್ಕಳ ಎಲ್ಲ ಬಿಟ್ಟು ಬಂದಿದೀವಿ. ಇವತ್ತು ಒನ್ ಡೇ
ಇವತ್ತು ಎಂಜಾಯ್ ಮಾಡಿ.
ನಾ ನನ್ನ ಮಗನಿಗೆ ಕರ್ಕೊಂಡ್ ಬಂದೀನಿ.
ಇಲ್ಲ, ಇವತ್ತು ನಮ್ಮ ಟೈಮ್ ನಾವು ಸ್ಪೆಂಡ್ ಮಾಡ್ಲಾತ್ತೀವಿ ಫ್ಯಾಮಿಲಿ ಬಿಟ್ಟು ನಮ್.
ನಮ್ಮನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ನಮ್ದೇ ರಾಜ್ಕುಮಾರ.
ಇವತ್ತೆಲ್ಲ ಫುಲ್ ನಿಮ್ಗೆ ವಿಡಿಯೋದಾಗ ನಿಮ್ಗೆ ನಾ ಮಾತಾಡಂಗಿಲ್ಲ. ಫಸ್ಟಿಗೆ ಎಂಟ್ರಿ ಏನು ವಾಯ್ಸ್ ಕೊಟ್ಟಿದ್ವಿ ಅದಷ್ಟೇ ನಮ್ದು. ಹಲೋ ಮೇಡಮ್,
ಅಲ್ಲ, ಮಾತಾಡಿದ್ ಹಾಕ್ಬೇಕೈತಿ, ಮಾತಾಡಿದ್ ಹಾಕು.
ನೀ ಮಾತಾಡಿದ್ ಬರೋ. ಏ, ನನ್ನ ಫ್ರೆಂಡಿಗೆ ಸಪೋರ್ಟ್ ಮಾಡ್ರಿ, ವಿಡಿಯೋ ನೋಡ್ರಿ, ಅದುವರೆ ಹೇಳು.
ತುಂಬಾ ಚೆನ್ನಾಗಿ ವಿಡಿಯೋಗಳು ಹಾಕ್ತಾರೆ. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ನಮ್ದು SLC group video ಅಂತ.
ಇಲ್ಲಿ ತನ ಆಕಿನೇ ನೋಡಿಲ್ರಿ.
ಈಗ ನಡುವ ಏ ಇಲ್ಲ, ಎಲ್ಲರೂ ಅವ್ರವ್ರ ಮನೆಯೊಳಗೆ ಇದೀವಿ. ನೋಡ್ಲಕ್ ಯಾರು ನೋಡಿಲ್ಲ. ಈಗ ನಾನು ನೀನು ಭೇಟಿಯಾಗಿರಿ, ನಾನು.
ಭೇಟಿಯಾಗಿ ಅದ್ರ ಬಿಟ್ರೆ ಯಾರು ಭೇಟಿನಿ.
ಕೇಳಿದ್ರಲ್ಲ ಫ್ರೆಂಡ್ಸ, ಸ್ವಲ್ಪ ಜನ ಅರ್ಜೆಂಟ್ ಇರೋ ಕಾರಣ ಮದುವೆನ ಮುಗಿಸ್ಕೊಂಡು ಹೋಗಿದ್ರು. ಈಗ ನಾವು ಲಾಸ್ಟಲ್ಲಿ 4 ಜನ ಉಳ್ಕೊಂಡಿದ್ದೆವು. ಊಟ ಮಾಡೋ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಆಡಿರುವಂಥ ಮಾತುಗಳನ್ನು, ಹಾಗೆ ಸ್ನೇಹ ಅನ್ನೋದು ಎಷ್ಟು ಮುಖ್ಯ ಅನ್ನೋದಕ್ಕೆ ಭೂಮಿ ಎಂಬ ಎರಡಕ್ಷರದಲ್ಲಿ ಹುಟ್ಟಿ, ಜೀವ ಎಂಬ ಎರಡಕ್ಷರನ ಪಡೆದು, ವಿದ್ಯೆ ಎಂಬ ಎರಡಕ್ಷರ ಕಲಿತು, ಸಾವು ಎಂಬ ಎರಡಕ್ಷರ ಬರುವ ತನಕ ಈ ಸ್ನೇಹ ಎಂಬ ಎರಡಕ್ಷರ ಕೊನೆಯ ತನಕ ಇದೇ ರೀತಿ ಉಳಿಸ್ಕೊಂಡು ಹೋಗ್ಬೇಕನ್ನೋದೇ ನನ್ನ ಆಸೆ. ಹಾಗೆ ನನ್ನ ಫ್ರೆಂಡ್ಸ್ ಕೂಡ ಅದೇ ರೀತಿ ಅದಾರ, ನಾನು ಕೂಡ ಅದೇ ರೀತಿ ಅದೀನಿ. ನಮ್ಮ ಫ್ರೆಂಡ್ ಸರ್ಕಲ್ ಅಂತೂ ಕೊನೆವರೆಗೂ ನಮ್ಮ ಜೀವನ ಇರೋವರೆಗಂತೂ ಇದೇ ರೀತಿ ಮುಂದೆ ಹೋಗುತ್ತಾರೆ ಫ್ರೆಂಡ್ಸ್. ನಿಮ್ಮ ಸ್ನೇಹ ನಿಮಗೆ ಎಷ್ಟು ಇಂಪಾರ್ಟೆಂಟ್ ಅದ, ಎಷ್ಟು ಮುಖ್ಯ ಅದ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಮುಂದಿನ ಲಾಗ್ ಒಳಗೆ ಇನ್ನೊಂದು ಹೊಸ ರೀತಿ ಲಾಗ್ನೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್.